ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to Jyothi Pradvith YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ. ವಿಡಿಯೋಸ್ ಎಲ್ಲ ಲೇಟ್ ಆಗ್ತಾ ಇದೆ, ನಿಮಗೆಲ್ಲ ರೀಸನ್ ಕೂಡ ಗೊತ್ತಿದೆ. ಸೊ ನಾನಿಲ್ಲಿ ಡ್ಯೂಟಿ ಮುಗಿಸ್ಕೊಂಡು ಬರ್ತಾ ತರಕಾರಿ ಕೂಡ ತಗೊಂಡು ಬರ್ತಾ ಇದ್ದೀನಿ. ಆ್ಯಂಡ್ ಬಂದು ನೋಡ್ತಾ ಇದ್ದೀನಿ ರೂಮ್ ಹತ್ರ, ನಂಗಂತೂ ಸಖತ್ತು ಬೇಜಾರಾಗ್ಬಿಡ್ತು. ಮಂಗಗಳ ಕಾಟ ಎಲ್ಲ ಸ್ವಲ್ಪ ಜಾಸ್ತಿ ಇಲ್ಲಿ, ಹಾಗಾಗಿ ಡಸ್ಟ್ಬಿನ್ನು ಎಲ್ಲನೂ ಫುಲ್ಲು ಚೆಲ್ಬಿಟ್ಟಿದೆ. ಡ್ಯೂಟಿಯಿಂದ ಬರ್ತಾ ಸುಸ್ತಾಗಿ ಬಂದಾಗ ಈ ಥರ ಎಲ್ಲ ನೋಡ್ಬಿಟ್ರೆ ಅಂತೂ ಸಖತ್ತು ಬೇಜಾರಾಗ್ಬಿಡುತ್ತೆ. ಯಪ್ಪ, ಯಾವಾಗ ಕ್ಲೀನ್ ಮಾಡ್ಬೇಕು ನಾನು ಇದೆಲ್ಲ ಅನ್ನೋ ಥರ ಫೀಲ್ ಆಗ್ಬಿಡುತ್ತೆ. ಬಟ್ ಆದರೂ ಏನೂ ಮಾಡೋಕ್ಕಾಗಲ್ಲ, ಮಾಡಲೇಬೇಕಲ್ವಾ. ಸೊ ನಾನು ಬಂದು ಡೋರ್ ಓಪನ್ ಮಾಡಿ ಈಗ ಫಸ್ಟ್ ಒಂದು ಲೋಟ ನೀರು ತಗೊಂಡು ಕೂತ್ಕೊಂಡು ಆರಾಮಾಗಿ ಕುಡಿತಾ ಇದ್ದೀನಿ. ಫಸ್ಟ್ ನೀರು ಕುಡಿದು ಸುಧಾರಿಸ್ಕೊಂಡು ಆಮೇಲೆ ಕೆಲಸಗಳನ್ನು ಒಂದೊಂದೇ ಸ್ಟಾರ್ಟ್ ಮಾಡೋಣ ಅಂತ ಕುತ್ಕೊಂಡು ನೀರು ಕುಡಿದು ಸ್ವಲ್ಪ ಒಂದು 10 ನಿಮಿಷ ರಿಲ್ಯಾಕ್ಸ್ ಆಗ್ತಾ ಇದ್ದೀನಿ. ಆ್ಯಂಡ್ ರಿಲ್ಯಾಕ್ಸ್ ಆದಮೇಲೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಒಂದೊಂದೇ ಒಂದೊಂದೇ ಕೆಲಸಗಳನ್ನು. ಫಸ್ಟ್ ನಾನು ಕ್ಲೀನಿಂಗ್ ಕೆಲಸ ಸ್ಟಾರ್ಟ್ ಮಾಡೋದು ಸ್ಟೌವಿಂದನೇ ಸ್ಟಾರ್ಟ್ ಮಾಡ್ತೀನಿ ಯಾವಾಗಲೂ. ಅದೇನೋ ಗೊತ್ತಿಲ್ಲ ನನಗೆ, ಇಲ್ಲಿಂದ ಸ್ಟಾರ್ಟ್ ಮಾಡ್ಕೊಂಡ್ರೆ ಒಂಥರ ಸ್ಯಾಟಿಸ್ಫೈಡ್ ಅನಿಸುತ್ತೆ, ಇಲ್ಲಾಂದರೆ ನನಗೆ ಅಷ್ಟೊಂದು ಸ್ಯಾಟಿಸ್ಫೈಡ್ ಅಂತ ಅನ್ಸಲ್ಲ. ಹಾಗಾಗಿ ಊರಿಂದ ಬಂದಮೇಲೆ ಹಾಗೆ ಅಡುಗೆ ಮಾಡೋದಕ್ಕೂ ಸಮಾಧಾನ ಅನ್ಸಲ್ಲ. ಹಾಗಾಗಿ ಫಸ್ಟ್ ನಾನು ಸ್ಟವ್ ಎಲ್ಲ ಫಸ್ಟ್ ಕ್ಲೀನಾಗಿ ಸೋಪಿಂದ ಎಲ್ಲ ಉಜ್ಜಿಬಿಟ್ಟು ಒಂದು ಬಟ್ಟೆಯಿಂದ ಎಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಫಸ್ಟ್ ಒಲೆ ಹತ್ರ ಕ್ಲೀನ್ ಆಗಿಬಿಟ್ರೆ ಎಷ್ಟು ಸ್ಯಾಟಿಸ್ಫೈಡ್ ಅನ್ಸುತ್ತಲ್ವಾ, ನನಗೂ ಹಾಗೇನೆ. ಆ್ಯಂಡ್ ಸ್ಟವ್ ಎಲ್ಲ ಒರೆಸಿದ್ದಾಯಿತು, ಶೆಲ್ಫ್ ಕಲ್ಲು ಎಲ್ಲ ಒರೆಸ್ಕೊಂಡು ಈಗ ರೂಮ್ನ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಎಲ್ಲ ಒಂದು 2 ಡೇಸ್ ಇರಲಿಲ್ಲ ನಾವು ರೂಮಲ್ಲಿ, ನನ್ನ ರೂಮ್ಮೇಟ್ ಕೂಡ ಇರಲಿಲ್ಲ, ಹಾಗಾಗಿ ಸ್ವಲ್ಪ ಕಸ ಎಲ್ಲ ಜಾಸ್ತಿನೇ ಆಗಿದೆ. ಹಾಗಾಗಿ ಎಲ್ಲ ತುಂಬಿ ಆಚೆ ಹಾಕ್ಬಿಟ್ಟು ಈಗ ಹೊರಗಡೆ ಬಂದು ನೋಡ್ತಾ ಇದ್ದೀನಿ. ಒಂಥರ ಹಿಂಸೆ ಅನಿಸ್ಬಿಡ್ತು, ಬಟ್ ಆದ್ರೂ ಏನು ಮಾಡೋಕ್ಕಾಗಲ್ಲ, ನಾವು ಕ್ಲೀನ್ ಮಾಡಲೇಬೇಕಲ್ವಾ. ಅವುಗಳಿಗೆ ಬುದ್ಧಿ ಇಲ್ಲ, ಚೆಲ್ಬಾರ್ದು ಡಸ್ಟ್ಬಿನ್ನು ಅಂತೆಲ್ಲ, ಹೆಸರಲ್ಲೇ ಇದೆ ಮಂಗಗಳಂತ. ಸೊ ಏನು ಮಾಡೋಕ್ಕಾಗಲ್ಲ, ನಾನೇ ಕ್ಲೀನ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಯಾಕೆ ಡಸ್ಟ್ಬಿನ್ನಲ್ಲಿ ಕಸ ಇತ್ತು ಅಂತ ಅಂದರೆ, ಇಲ್ಲಿ ನಾವಿರೋ ಕಡೆ ಡೈಲಿ ಕಸದ ಗಾಡಿ ಬರಲ್ಲ, 2 ದಿನಕ್ಕೊಂದ್ಸಲ ಬರುತ್ತೆ. ಹಾಗಾಗಿ ಹಾಗೇನೆ ಇತ್ತು, ನಾನು ಹೋಗೋ ಟೈಮಲ್ಲಿ ಬಂದಿರಲಿಲ್ಲ ಅಂತ. ಬಟ್ ನಾನು ಊರಿಂದ ಬರೋಷ್ಟ್ರಲ್ಲಿ ಮಂಗಗಳೆಲ್ಲ ಹೀಗೆ ಮಾಡಿದಾವೆ. ಆ್ಯಂಡ್ ಕಸ ಎಲ್ಲ ಗುಡ್ಸಾಗಿ ನಾನು ಹೋಗಿ ಫ್ರೆಶ್ ಅಪ್ ಆಗಿ ಬಂದೆ. ಈಗ ಸ್ವಲ್ಪ ಮುಖಕ್ಕೆಲ್ಲ ಮಾಯಿಶ್ಚರೈಸರ್ ಹಚ್ಕೊಂಡು ರೆಡಿ ಆಗ್ತಾ ಇದ್ದೀನಿ. ಆ್ಯಂಡ್ ಸಂಜೆ ಟೈಮಲ್ಲೂ ಫ್ರೆಶ್ ಅಪ್ ಆಗ್ಬಿಟ್ರೆ ಅಂತೂ ಆಹಾ ಸ್ವರ್ಗ ಅನ್ನೋ ಫೀಲ್ ಬರುತ್ತೆ. ನನಗಂತೂ ಸ್ನಾನ ಮಾಡೋಕ್ಕಂದ್ರೆ ತುಂಬಾನೇ ಇಷ್ಟ. ದಿನಕ್ಕೆ 2 ಸಲ ಮಾಡ್ತಿರ್ತೀನಿ, ಫ್ರೀ ಟೈಮ್ ಇದ್ರೆ ಮಾತ್ರ.
ನನ್ನ ಹ್ಯಾಬಿಟ್ ಅಂದರೆ ಫ್ರೀ ಟೈಮಲ್ಲಿ ನಾನು ಸ್ನಾನ ಮಾಡ್ತೀನಿ, ತಪ್ಪಾಗಿ ತಿಳ್ಕೊಬೇಡಿ ಯಾರು. ಮತ್ತು ನೆಕ್ಸ್ಟ್ ನಾನು ಬಾಗಿಲಿಗೆ ನೀರು ಹಾಕ್ಬಿಟ್ಟು ಈಗ ಒಳಗೆ ಬಂದೆ. ನನ್ನ ಮೋಸ್ಟ್ ಫೇವ್ರೆಟ್ ವರ್ಕ್ ಅಂದರೆ ತಪ್ಪಾಗುತ್ತೇನೋ ಗೊತ್ತಿಲ್ಲ, ಬಟ್ ನಾನು ತುಂಬ ಇಷ್ಟಪಟ್ಟು ಮಾಡೋ ಕೆಲಸ ರಾಯರಿಗೆ ದೀಪ ಹಚ್ಚೋದು. ಇವರಿಗೆ ದೀಪ ಹಚ್ಚದಲೇ ಇವರನ್ನ ಸ್ಮರಿಸ್ದಲೇ ದಿನ ನನ್ನ ದಿನಚರಿ ಸ್ಟಾರ್ಟು ಆಗಲ್ಲ ಆ್ಯಂಡ್ ದಿನ ಕಂಪ್ಲೀಟು ಕೂಡ ಆಗಲ್ಲ. ಬೆಳಗ್ಗೆ ನನ್ನ ದಿನ ಚೆನ್ನಾಗಿರ್ಲಿ ಅಂತ ಪೂಜೆ ಮಾಡ್ತೀನಿ ಆ್ಯಂಡ್ ಸಂಜೆ ಇವತ್ತಿನ ದಿನ ಚೆನ್ನಾಗಿತ್ತು ಅಂತ ಹೇಳಿ thanks ಹೇಳೋದಕ್ಕೋಸ್ಕರ ಅವ್ರಿಗೆ ದೀಪ ಹಚ್ಚಿ ರಾಯರನ್ನ ಸ್ಮರಿಸ್ತೀನಿ. ನಾನು ಈ ಕೆಲಸ ಮಾತ್ರ ಸ್ಕಿಪ್ ಮಾಡೋದೇ ಇಲ್ಲ. ಅದ್ರ ಜೊತೆಯಲ್ಲಿ ರಾಯರ ನಾಮಾವಳಿ ಬರೆಯೋದು ಕೂಡ ನನಗೆ ಅಭ್ಯಾಸ ಇದೆ. ನೆಕ್ಸ್ಟ್ ವ್ಲಾಗ್ನಲ್ಲಿ ನಾನು ಸ್ವಲ್ಪ ಶೇರ್ ಮಾಡ್ಕೋತೀನಿ. ಈಗ ವಿಡಿಯೋ ತುಂಬ ಲೆಂತ್ ಆಗುತ್ತೆ ಅಂತ ನಾನು ಅದನ್ನೆಲ್ಲ ಶೇರ್ ಮಾಡ್ಕೊಂಡಿಲ್ಲ. ಸೊ ನನ್ನ ಪೂಜೆ ಈಗ ಮುಗ್ದಿದೆ. ರಾಯರಿಗೆ ಕೊನೆಯದಾಗಿ ನಮಸ್ಕಾರ ಮಾಡಿ ಈಗ ಸಂಜೆ ಸ್ನ್ಯಾಕ್ಸ್ ಮಾಡ್ಕೊಳ್ಳೋಣ ಅಂತ ಗೆಣಸನ್ನ ತಗೊಂಡಿದ್ದೀನಿ. ಗೆಣಸನ್ನ ನಾನು ಚೆನ್ನಾಗಿ ತೊಳೆದಿದ್ದೀನಿ. ಯಾಕಂದ್ರೆ ನಾವು ಗೆಣಸು ತಂದಾಗ ಸ್ವಲ್ಪ ಮಣ್ಣು ಮಣ್ಣು ಥರ ಇರುತ್ತೆ, ಅವ್ರು ಅಷ್ಟೊಂದು ಚೆನ್ನಾಗಿ ತೊಳೆದಿರಲ್ಲ. ಹಾಗಾಗಿ ನಾವು ಸ್ವಲ್ಪ ಚೆನ್ನಾಗಿ ತೊಳ್ಕೊಬೇಕಾಗುತ್ತೆ. ಆ್ಯಂಡ್ ಈಗ ಸ್ಟವ್ ಆನ್ ಮಾಡಿಕೊಂಡು ಒಂದು ಲೋಟದಷ್ಟು ನಾನು ನೀರು ಹಾಕೊಂಡು ಗೆಣಸನ್ನ ಒಲೆ ಮೇಲೆ ಇಟ್ಕೊಂಡು ಇದನ್ನ ಲಿಡ್ ಕ್ಲೋಸ್ ಮಾಡಿ ಒಂದು 10 ಮಿನಿಟ್ಸ್ ಬಾಯ್ಲ್ ಮಾಡೋಕ್ಕೆ ಅಂತ ಇಡ್ತಾ ಇದ್ದೀನಿ. ಆ್ಯಂಡ್ ಈ ಸ್ನ್ಯಾಕ್ಸಿನ ನೆಕ್ಸ್ಟ್ ಪ್ರೋಸೆಸ್ ಬಂದು ಕಾಯಿ ಹಾಲು ಮಾಡ್ಕೋಬೇಕು. ಅದಕ್ಕೋಸ್ಕರ ನಾನಿಲ್ಲಿ ಸ್ವಲ್ಪ ಹಸಿ ಕಾಯಿನ ತಗೊಂಡಿದ್ದೀನಿ. ಅದನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ತಾ ಇದ್ದೀನಿ. ನೀವು ಬೇಕಂದ್ರೆ ತುರ್ಕೋಬೋದು, ಬಟ್ ಸುಮ್ಮನೆ ಡಬಲ್ ಕೆಲಸ ಅಷ್ಟೇ ಅಂತ ನಾನು ಕಟ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಒಂದು 2 ಸ್ಪೂನಷ್ಟು ನಾನು ಬೆಲ್ಲದ ಪುಡಿನ ಹಾಕೊಂಡು ಸ್ವಲ್ಪ ನೀರು ಹಾಕೋತಿದ್ದೀನಿ. ಹಾಗೆಯೇ ಇದಕ್ಕೆ ಒಂದು ಏಲಕ್ಕಿ ಕೂಡ ನಾನು ಇದಕ್ಕೆ ಸೇರಿಸ್ಕೊಂಡು ಲಿಡ್ ಕ್ಲೋಸ್ ಮಾಡಿಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೋತೀನಿ. ನೋಡಿ, ಈ ತರ ಹಾಲ್ ಹಾಲ್ ತರ ಬರಬೇಕು, ತುಂಬಾ ಸಾಫ್ಟ್ ಆಗಿ ಗ್ರೈಂಡ್ ಆಗ್ಬೇಕು, ತರ್ತರಿಯಾಗಿ ರುಬ್ಕೋಬಾರ್ದು, ತುಂಬಾ ಚೆನ್ನಾಗಿ ಗ್ರೈಂಡ್ ಆಗ್ಬೇಕು. ಅಂಡ್ ಇಲ್ಲಿ ನೋಡಿ, ಈಗ ಗೆಣಸು ಚೆನ್ನಾಗಿ ಬೆಂದಿದೆ, ನೋಡಿದ್ರೇನೆ ಗೊತ್ತಾಗುತ್ತೆ ಬೆಂದಿದೆ ಅಂತ. ಈಗ ಇದನ್ನ ನಾನು ಸ್ಟವ್ ಆಫ್ ಮಾಡಿ ಇಳಿಸ್ಕೊಂಡು ಒಂದು ಬೌಲಲ್ಲಿ ಹಾಕೊಂಡು ಸ್ವಲ್ಪ ತಣ್ಣೀರ್ ಹಾಕೊಂಡಿದ್ದೀನಿ, ಸೊ that ನನಗೆ ಸ್ವಲ್ಪ ಬಿಡ್ಸಕ್ಕೆ ಈಸಿ ಆಗುತ್ತೆ, ಸುಡಲ್ಲ ಅಂತ. ಈಗ ಇದನ್ನ ಒಂದು ಪ್ಲೇಟಿಗೆ ಹಾಕೊಂಡು ಒಂದು ಸ್ಪೂನಿಂದ ನಾನು ಚೆನ್ನಾಗಿ ಮ್ಯಾಶ್ ಮಾಡ್ಕೋತಿದ್ದೀನಿ. ಇದು ನೀವು ಬೇಕಂದ್ರೆ ಬ್ರೇಕ್ಫಾಸ್ಟ್ಗೂ ಮಾಡ್ಕೋಬೋದು ಈ ಸ್ನ್ಯಾಕ್ಸ್. ಗೆಣಸು ನಮ್ಮ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ಇದರಲ್ಲಿ ಬೀಟಾ ಕೆರೋಟಿನು ಮತ್ತೆ ಫೈಬರ್, ವಿಟಮಿನ್ ಸಿ ಎಲ್ಲ ಜಾಸ್ತಿ ಇರೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು, ಕಣ್ಣಿಗೆ ಒಳ್ಳೇದು, ಹಾರ್ಟಿಗೂ ಒಳ್ಳೇದು ಆ್ಯಂಡ್ ನಮ್ಮ ಗಟ್ ಹೆಲ್ತಿಗೂ ಕೂಡ ತುಂಬಾನೇ ಒಳ್ಳೇದು.
ನೀವು ಇದನ್ನ ಈವ್ನಿಂಗ್ ಸ್ನ್ಯಾಕ್ಸಿಗಾದರೂ ಮಾಡ್ಕೋಬೋದು, ಇಲ್ಲಾಂದರೆ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೂ ಕೂಡ ಮಾಡ್ಕೋಬೋದು. ತುಂಬ ಒಳ್ಳೆ ರೆಸಿಪಿ ಇದು. ನಾನು ಏನಾದರೂ ಡಿಫ್ರೆಂಟಾಗಿ ತಿನ್ನಬೇಕು ಅಂತ ಅನಿಸ್ದಾಗೆಲ್ಲ ನಾನು ಇದನ್ನೇ ಮಾಡ್ಕೋತೀನಿ. ನನಗೆ ಗೆಣಸು ಅಂದರೆ ಇಷ್ಟ, ಹಾಗಾಗಿ ನೀವೊಂದ್ಸಲ ಖಂಡಿತ ಟ್ರೈ ಮಾಡಿ. ಈಗ ನೈಟ್ ಡಿನ್ನರ್ ಪ್ರಿಪೇರ್ ಮಾಡೋಕ್ಕೆ ನಾನು ಪಾಲಕ್ಕು ಮತ್ತು ಬೇಳೆನ ಬಳಸ್ಕೊಂಡು ಒಂದು ಕರಿ ಮಾಡ್ತಾ ಇದ್ದೀನಿ, ಸಾಂಬಾರ್ ಟೈಪ್. ನೀವು ಬೇಕಾದ್ರೆ ಇದನ್ನ ದಾಲ್ ಅಂತಾನೂ ಕರಿಬೋದು, ನಾನು ಸೊಪ್ಪು ಸಾಂಬಾರ್ ಅಂತಾನೆ ಹೇಳ್ತೀನಿ ಇದಕ್ಕೆ. ಒಂದು 2 ಲೋಟದಷ್ಟು ನೀರು ಹಾಕೊಂಡಿದ್ದೀನಿ ಒಂದು ಪಾತ್ರೆಗೆ. ಅದಕ್ಕೇನೆ ಒಂದು ಚಿಟಿಕೆಯಷ್ಟು ಅರಶಿನ ಹಾಕೊಂಡಿದ್ದೀನಿ ಅಷ್ಟೇ. 1 ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕೊಂಡು ಚೆನ್ನಾಗಿ ಕುದಿಸ್ತಾ ಇದ್ದೀನಿ. ನೀವಿಲ್ಲಿ ನೋಡ್ಬೋದು, ಅಷ್ಟು ನೀರಲ್ಲಿ ಅರಶಿನ ಎಣ್ಣೆ ಹಾಕೋದ್ರಿಂದ ಬೇಳೆ ಬೇಗ ಬೇಯುತ್ತೆ. ಆ್ಯಂಡ್ ಇಲ್ಲಿ ನಾನು ಟೀ ಕುಡಿಯೋ ಗ್ಲಾಸಿಂದ ಒಂದು ಗ್ಲಾಸಿಗಿಂತ ಸ್ವಲ್ಪ ಜಾಸ್ತಿ ಬೇಳೆನ ನಾನು ಆಲ್ರೆಡಿ ತೊಳೆದು ನೀರಲ್ಲಿ ಒಂದು ಅರ್ಧ ಗಂಟೆ ಮುಂಚೆನೆ ನಾನು ನೆನೆಸಿಟ್ಕೊಂಡಿದ್ದೆ. ಈಗ ಇದು ನೀರು ಕಾಯ್ತಲ್ವಾ, ಇದಕ್ಕೆ ನಾನು ತೊಳೆದಿಟ್ಕೊಂಡಿರೋ ಬೇಳೆನೆಲ್ಲ ಸೇರಿಸ್ಕೊಂಡು ಸ್ವಲ್ಪ ಕುದಿಸ್ಕೊತಾ ಇದ್ದೀನಿ. ಬೇಳೆ ಚೆನ್ನಾಗಿ ಕುದಿಬೇಕು. ಬೇಳೆ ಎಷ್ಟು ಚೆನ್ನಾಗಿ ಕುದಿಯುತ್ತೋ ಸಾಂಬಾರ್ ಅಷ್ಟೇನೆ ಟೇಸ್ಟಿಯಾಗಿ ಬರುತ್ತೆ, ಈಸಿಯಾಗಿ ಆಗುತ್ತೆ ಸಾಂಬಾರು, ತುಂಬಾನೇ ರುಚಿಯಾಗಿ ಆಗುತ್ತೆ. ನೀವು ಖಂಡಿತ ಒಂದ್ಸಲ ಈ ಸಾಂಬಾರನ್ನ ಟ್ರೈ ಮಾಡಿ. ತುಂಬಾ ಲೆಸ್ ಇಂಗ್ರೀಡಿಯೆಂಟ್ಸ್ ಇಂದ ಆಗುತ್ತೆ ಅಂಡ್ ತುಂಬಾ ಹೆಲ್ದಿನೂ ಹೌದು. ನೀವು ಕುಕ್ಕರಲ್ಲಿ ಬೇಳೆ ಬೇಯಿಸ್ಕೋತೀರಾ ಅಂದ್ರೆ ಇನ್ನೂ ಬೇಗನೆ ಆಗುತ್ತೆ. ನಾನು ಇಲ್ಲಿ ಕುಕ್ಕರ್ ಬಳಸ್ತಾ ಇಲ್ಲ, ಡೈರೆಕ್ಟಾಗಿ ಪಾತ್ರೆನಲ್ಲಿನೇ ಬಾಯ್ಲ್ ಮಾಡ್ಕೋತಾ ಇದ್ದೀನಿ. ಹಾಗಾಗಿ ನನಗೆ ಸ್ವಲ್ಪ ಟೈಮ್ ಕನ್ಸ್ಯೂಮ್ ಆಗುತ್ತೆ. ನೀವು ಬೇಕಿದ್ರೆ ಕುಕ್ಕರಲ್ಲಿ ಮಾಡ್ಕೊಳ್ಳಿ. ಆ್ಯಂಡ್ ಇಲ್ಲಿ ನಾನು ಒಂದು ಕಟ್ಟು ಪಾಲಕ್ ತಗೊಂಡು ಅದನ್ನ ಚಿಕ್ಕದಾಗಿ ಕಟ್ ಮಾಡ್ತಾ ಇದ್ದೀನಿ. ಎಷ್ಟು ಚಿಕ್ಕದಾಗಿ ಕಟ್ ಮಾಡ್ತೀರೋ ಅಷ್ಟು ಒಳ್ಳೇದೇನೆ. ಯಾಕೆ ಅಂದ್ರೆ ಇದು ಸೊಪ್ಪೆಲ್ಲ ಸ್ವಲ್ಪ ಚೆನ್ನಾಗಿ ಮ್ಯಾಶ್ ಆಗೋ ಥರ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ನಾನಿಲ್ಲಿ ಸ್ಟವ್ ಆನ್ ಮಾಡಿಕೊಂಡು ಒಂದು ಪ್ಯಾನ್ ಇಟ್ಕೊಂಡು ಅದಕ್ಕೆ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ನಾನು ಎಣ್ಣೆನ ಸೇರಿಸ್ಕೊತಾ ಇದ್ದೀನಿ. ಈಗ ಎಣ್ಣೆ ಹೀಟ್ ಆದಮೇಲೆ 1 ಟೇಬಲ್ ಸ್ಪೂನಷ್ಟು ಸಾಸಿವೆ, 1 ಟೇಬಲ್ ಸ್ಪೂನಷ್ಟು ಜೀರಿಗೆನ ಹಾಕೊಂಡು ಚಿಟಪಟ ಅನ್ನೋ ಥರ ಆಯಿಲಲ್ಲಿ ಫ್ರೈ ಮಾಡ್ಕೋತಿದ್ದೀನಿ. ಈಗ ಒಂದು 10 ಬೆಳ್ಳುಳ್ಳಿ ಸಿಪ್ಪೆ ಸುಲ್ಕೊಂಡಿರೋದನ್ನ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಇದೇ ಒಗ್ಗರಣೆಗೆ ನಾನು ಸೇರಿಸ್ಕೊತಿದ್ದೀನಿ. ಹಾಗೆ ಸ್ವಲ್ಪ ಕರಿಬೇವನ್ನು ಕೂಡ ಹಾಕಬೇಕು. ನನಗೆ ಸ್ವಲ್ಪ ಕರಿಬೇವು ಫ್ಲೇವರ್ ಜಾಸ್ತಿ ಇದ್ರೆ ಇಷ್ಟ, ಹಾಗಾಗಿ ಜಾಸ್ತಿ ಹಾಕೊಂಡಿದ್ದೀನಿ. ನೀವು ಬೇಡ ಅಂದರೆ ಕಮ್ಮಿ ಹಾಕೊಳ್ಳಿ. ಈಗ 2 ಮೀಡಿಯಂ ಸೈಜ್ ಈರುಳ್ಳಿನ ನಾನು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ ಆಲ್ರೆಡಿ. ವಿಡಿಯೋ ತುಂಬ ಲೆಂತ್ ಆಗುತ್ತೆ ಅಂತ ಅದೇನು ಶೇರ್ ಮಾಡಿಲ್ಲ. ಹಾಗಾಗಿ ಈಗ ಈರುಳ್ಳಿನೂ ಕೂಡ ಇದೇ ಒಗ್ಗರಣೆಗೆ ಸೇರಿಸ್ಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ನೋಡಿ ಈ ಥರ.
ಈಗ ಇದಕ್ಕೆ ನಾನು 2 ಮೀಡಿಯಂ ಸೈಜ್ ಟೊಮೊಟೊನು ಕೂಡ ಇದಕ್ಕೆ ಚಿಕ್ಕದಾಗಿ ಕಟ್ ಮಾಡಿ ಹಾಕೋತಿದ್ದೀನಿ. ಆ್ಯಂಡ್ ಅದು ಫ್ರೈ ಆದಮೇಲೆ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಪಾಲಕ್ ಸೊಪ್ಪನ್ನು ಹಾಕ್ಕೊಂಡು ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ, ಹಾಗೆ 1 ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಕೂಡ ಈಗಲೇ ಹಾಕ್ಕೊಂಡು ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ಈ ಎಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು ಅಂದರೆ ಈ ಟೊಮೆಟೊ ಮತ್ತು ಪಾಲಕ್ ಸೊಪ್ಪು ಎರಡೂ ಕೂಡ ಚೆನ್ನಾಗಿ ಮ್ಯಾಶ್ ಆಗಬೇಕು. ಅಲ್ಲಿವರೆಗೂ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಲೋ ಟು ಮೀಡಿಯಂ ಫ್ಲೇಮ್ನ ಸೆಟ್ ಮಾಡ್ಕೊಳ್ಳಿ. ಚೆನ್ನಾಗಿ ಕೈ ಬಿಡ್ದಲೇ ಫ್ರೈ ಮಾಡಿ ನೋಡಿ. ಸೊಪ್ಪಲ್ಲಿ ಟೊಮೊಟೊನಲ್ಲಿ ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ಅದು ಆಟೋಮೆಟಿಕ್ ನೀರು ಬಿಟ್ಕೊಳ್ಳುತ್ತೆ. ಈಗ ಇದಕ್ಕೆ 1 ಟೇಬಲ್ ಸ್ಪೂನ್ ಖಾರದ ಪುಡಿ, ಹಾಫ್ ಟೇಬಲ್ ಸ್ಪೂನ್ ಅಷ್ಟು ಧನಿಯಾ ಪುಡಿ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ಇದಕ್ಕೆ ಲಿಡ್ ಕ್ಲೋಸ್ ಮಾಡಿಡೋಣ. ನಾವೇನು ಆಲ್ರೆಡಿ ಬೇಳೆನ ಬೇಯಿಸಿಟ್ಕೊಂಡಿದ್ವಲ್ಲ, ಆ ಬೇಳೆನ ಚೆನ್ನಾಗಿ ಮ್ಯಾಶ್ ಮಾಡಬೇಕು. ನಿಮಗೆ ಬೇಕಂದ್ರೆ, ನಿಮ್ಗೆ ಬೇಳೆ ಬೇಳೆ ಸಿಗ್ಬೇಕು ಅಂದ್ರೆ ಹಾಗೇನೂ ಹಾಕೋಬೋದು, ಏನು ಪ್ರಾಬ್ಲಮ್ ಇಲ್ಲ. ನನಗೆ ಸ್ವಲ್ಪ ಮ್ಯಾಶ್ ಆದ್ರೇನೆ ಇಷ್ಟ, ಹಾಗಾಗಿ ಚೆನ್ನಾಗಿ ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ನೋಡಿ, ನಾವು ಆಲ್ರೆಡಿ ಏನು ಫ್ರೈ ಮಾಡೋಕ್ಕೆ ಅಂತ ಇಟ್ಟಿದ್ವಲ್ಲ, ಅದು ಫ್ರೈ ಆಗಿದೆ. ಈಗ ನಾವು ಮ್ಯಾಶ್ ಮಾಡ್ಕೊಂಡಿರೋ ಬೇಳೆ ಅದು ನೀರು ಸಮೇತ ಇದಕ್ಕೆ ಸೇರಿಸ್ಕೊಳ್ಳೋಣ. ಹಾಗೇನೆ ಇದಕ್ಕೆ ನಾನು ಇದೇ ಪಾತ್ರೆಗೇನೆ ಸ್ವಲ್ಪ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದೇ ನೀರನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಒಂದೊಳ್ಳೆ ಚೆನ್ನಾಗಿ ಮಿಕ್ಸ್ ಕೊಟ್ಕೊಳ್ಳಿ. ಈಗಲೇ ನಿಮಗೆ ಉಪ್ಪು ಖಾರ ಎಲ್ಲ ಸರಿಯಾಗಿದೆಯಾ ಅಂತ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ನನಗೆ ಟೊಮೊಟೊದೇ ಹುಳಿ ಸಾಕಾಗಿರೋದ್ರಿಂದ ನಾನಿಲ್ಲಿ ಯಾವುದೇ ರೀತಿ ಹುಣಸೆ ಹಣ್ಣನ್ನ ಬಳಸ್ಕೋತಿಲ್ಲ. ನಿಮಗೆ ಬೇಕಂದ್ರೆ ಹಾಕೊಳ್ಳಿ, ಬಟ್ ಟೇಸ್ಟ್ ಅದು ಡಿಫ್ರೆಂಟ್ ಬರುತ್ತೆ. ಬರೀ ಟೊಮೊಟೊ ಹಾಕಿ ಮಾಡಿ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಈಗ ನೋಡಿ, ಸಾಂಬಾರು ಕುದಿಯೋಕೆ ಸ್ಟಾರ್ಟ್ ಆಗ್ತಾ ಇದೆ. ಚೆನ್ನಾಗಿ ಕುದಿಬೇಕು ಇದು. ಸ್ವಲ್ಪ ನೀರು ಜಾಸ್ತಿನೇ ಹಾಕೊಂಡು ಕುದಿಸ್ಕೊಳ್ಳಿ, ಯಾಕಂದ್ರೆ ಪಾಲಕ್ ಸೊಪ್ಪು ಬೇಳೆ ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಹಾಗಾಗಿ ಈಗ ಇದನ್ನ ಲಿಡ್ ಕ್ಲೋಸ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನನಗೆ ಆ ಸಾಂಬಾರ್ ಜೊತೆಗೆ ಮುದ್ದೆ ತಿನ್ಬೇಕು ಅಂತ ಅನ್ನಿಸ್ತು. ಹಾಗಾಗಿ ನಾನು ಮುದ್ದೆ ಮಾಡ್ಕೊಳ್ಳೋಕೆ ಅಂತ ಒಂದು ಸಣ್ಣ ಟೀ ಗ್ಲಾಸಲ್ಲಿ ಅಕ್ಕಿ ಹಾಕೊಂಡು ತೊಳ್ಕೊಂಡು ಅದಕ್ಕೆ ಒಂದು ಗ್ಲಾಸಷ್ಟು ನೀರನ್ನು ಸೇರಿಸ್ಕೊಂಡು ಆ ಕಡೆ ಸ್ಟವ್ ಮೇಲೆ ಅಕ್ಕಿ ಬೇಯೋಕೆ ಅಂತ ಇಟ್ಟಿದ್ದೀನಿ. ಆ್ಯಂಡ್ ಈಗ ನೀವು ನೋಡ್ಬೋದು, ಸಾಂಬಾರು ಸ್ವಲ್ಪ ಕುದೀತಾ ಇದೆ. ನನಗೆ ಇನ್ನೂ ಸ್ವಲ್ಪ ಚೆನ್ನಾಗಿ ಕುದಿಬೇಕು ಅಂತ ಅನ್ನಿಸ್ತು. ಹಾಗಾಗಿ ಒಂದ್ಸಲ ಚೆನ್ನಾಗಿ ಕೈ ಆಡಿಸ್ದೆ ಮೇಲೆ ಕೆಳಗೆ ಎಲ್ಲ. ನೋಡಿ, ಇವಾಗ ಈ ಕನ್ಸಿಸ್ಟೆನ್ಸಿನಲ್ಲಿದೆ. ಆದ್ರೂ ಕೂಡ ಇನ್ನೊಂದು 5 ಮಿನಿಟ್ಸ್ ಕುದಿಲಿ ಅಂತ ಸಿಮ್ಮಲ್ಲಿ ಇಟ್ಬಿಟ್ಟು ನಾನು ಮತ್ತೆ ಲಿಡ್ ಕ್ಲೋಸ್ ಮಾಡಿದ್ದೀನಿ. ಆ್ಯಂಡ್ ನಾವೇನು ಆಲ್ರೆಡಿ ತರಕಾರಿ ಎಲ್ಲ ಕಟ್ ಮಾಡ್ಕೊಂಡ್ವಲ್ಲ, ಎಲ್ಲ ಗಲೀಜು ಹಾಗೆ ಇತ್ತು. ಹಾಗಾಗಿ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ನಾನು ಹಾಗೇನೆ ಸ್ವಲ್ಪ ಕೆಲಸ ಮಾಡುವಾಗೆಲ್ಲ ಜಾಸ್ತಿ ಹರಡ್ಕೊಂಡ್ಬಿಡ್ತೀನಿ, ಆಮೇಲೆ ಒಂದೇ ಸಲ ಕ್ಲೀನ್ ಮಾಡ್ತೀನಿ. ಆ್ಯಂಡ್ ನೀವು ಇಲ್ಲಿ ನೋಡ್ಬೋದು, ಇವಾಗ ನಾವೇನು ಮುದ್ದೆಗೆ ಅಂತ ಇಟ್ಟಿದ್ವಲ್ಲ ಅಕ್ಕಿ, ಅದೆಲ್ಲ ಚೆನ್ನಾಗಿ ಬೆಂದಿದೆ.
ನೋಡಿ, ನೋಡಿದ್ರೇನೆ ಗೊತ್ತಾಗುತ್ತೆ ಅಕ್ಕಿ ಬೆಂದಿದೆ. ನಾನಿಲ್ಲಿ ಒಂದೇ ಮುದ್ದೆ ಮಾಡ್ತಾ ಇರೋದು, ಹಾಗಾಗಿ ಸ್ವಲ್ಪ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ರಾಗಿ ಹಿಟ್ಟು ಹಾಕ್ತಾ ಇದ್ದೀನಿ. ಹಾಕುವಾಗಲೇ ನೋಡ್ಕೊಳ್ಳಿ ನಿಮಗೆ ಯಾವ ಕನ್ಸಿಸ್ಟೆನ್ಸಿನಲ್ಲಿ ಮುದ್ದೆ ಬೇಕು ಅಂದರೆ ತುಂಬ ಗಟ್ಟಿ ಬೇಕಾ, ಸ್ವಲ್ಪ ಸ್ಮೂತ್ ಆಗಿರ್ಬೇಕಾ ಅಂತ ಹಿಟ್ಟು ನೋಡಿಕೊಂಡು ಒಂದೇ ಸಲ ಹಾಕ್ಕೊಳ್ಳಿ. ನನ್ಗೆ ಇಲ್ಲಿ ಸಾಕಾಗುತ್ತೆ ಅಂತ ಅನ್ನಿಸ್ತು, ಹಾಗಾಗಿ ಹಿಟ್ಟನ್ನು ಹಾಕ್ಕೊಂಡು ಒಂದ್ಸಲ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಯೋಕ್ಕೆ ಬಿಟ್ಟೆ. ಆ್ಯಂಡ್ ಈಗ ನೋಡಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಕರೆಕ್ಟಾಗಿದೆ ಮುದ್ದೆ. ಸ್ವಲ್ಪ ಜಾಸ್ತಿ ನಾನು ಮಿಕ್ಸ್ ಮಾಡ್ತಾ ಇರ್ತೀನಿ, ಯಾಕೆ ಅಂದರೆ ಇದು ಸ್ಟೀಲ್ ಪಾತ್ರೆ ಆಗಿರೋದ್ರಿಂದ ತಳ ಹಿಡಿಯುತ್ತೆ. ಆ್ಯಂಡ್ ಮುದ್ದೆ ಕ್ವಾಂಟಿಟಿ ಕೂಡ ಸ್ವಲ್ಪ ಇರೋದ್ರಿಂದ ಬೇಗನೆ ತಳ ಹಿಡಿಯುತ್ತೆ. ಹಾಗಾಗಿ ನಾನು ಸ್ವಲ್ಪ ತಿರುಗಿಸ್ತಾ ಇರ್ತೀನಿ ಜಾಸ್ತಿ. ಆ್ಯಂಡ್ ಈಗ ಒಂದು 5 ನಿಮಿಷ ಲಿಡ್ ಕ್ಲೋಸ್ ಮಾಡಿ ಸಿಮ್ಮಲ್ಲಿಟ್ಟು ಅಳ್ಕೊಡೋಕ್ಕೆ ಅಂತ ಬಿಡ್ತಾ ಇದ್ದೀನಿ. ಈಗ ನೀವು ನೋಡ್ಬೋದು ಚೆನ್ನಾಗಿ ಮುದ್ದೆ ಎಲ್ಲ ಅಳ್ಕೊಂಡಿದೆ. ಈಗ ಅದನ್ನೆಲ್ಲ ಚೆನ್ನಾಗಿ ಮುದ್ದೆ ಎಲ್ಲ ತಿರ್ಗಿಸಿ ಉಂಡೆ ಮಾಡ್ತಾ ಇದ್ದೀನಿ. ಸೊ ಫೈನಲಿ ನನ್ನ ಮುದ್ದೆ ರೆಡಿ ಆಯಿತು. ಒಂದೇ ಮುದ್ದೆ ಆಗೋ ಥರ ನಾನು ಕ್ವಾಂಟಿಟಿ ಮಾತ್ರ ಕರೆಕ್ಟಾಗೇ ಮಾಡ್ತೀನಿ, ವೇಸ್ಟ್ ಮಾಡಲ್ಲ. ಈಗ ಒಂದು ಫುಲ್ ಮುದ್ದೆನೂ ನಾನು ಖಾಲಿ ಮಾಡ್ತೀನಿ, ಯಾಕಂದರೆ ಸಾಂಬಾರಂತೂ ಅಷ್ಟು ಸಖತ್ತಾಗಿ ಬಂದಿರುತ್ತೆ. ಹಾಗಾಗಿ ನಾನು ವೀಕ್ಲಿ ಒನ್ ಟೈಮ್ ಆದರೂ ಮಾಡೇ ಮಾಡ್ತೀನಿ. ಒನ್ ಟೈಮ್ ಮಾಡಿದ್ರೆ ಅಂತೂ ನಾನು ನಾಳೆ ಬೆಳಗ್ಗೆವೂ ಕೂಡ ಉಳಿಯೋ ಥರನೇ ಮಾಡ್ಕೋತೀನಿ. ಸಖತ್ತಾಗಿರುತ್ತೆ ಸಾಂಬಾರು ಮಾತ್ರ. ನಿಜವಾಗ್ಲೂ ನೀವು ಒಂದ್ಸಲ ಟ್ರೈ ಮಾಡಿ. ಲಂಚ್ ಬಾಕ್ಸಸ್ಸಿಗಾಗಿರ್ಬೋದು, ಡಿನ್ನರ್ಗೆ ಎಲ್ಲದಕ್ಕೂ ಸಖತ್ತಾಗಿ ಸೂಟ್ ಆಗುತ್ತೆ ಈ ಸಾಂಬಾರು. Easy and quick, very less ಇಂಗ್ರೀಡಿಯೆಂಟ್ಸಲ್ಲಿ ಆಗುತ್ತೆ ಸಾಂಬಾರು. ನೋಡಿ, ನಾನು ಮುದ್ದೆ ಜೊತೆ ಸರ್ವ್ ಮಾಡಿಕೊಂಡು ನೈಟ್ ಡಿನ್ನರ್ ಎಂಜಾಯ್ ಮಾಡ್ತಾ ಇದ್ದೀನಿ. ನನಗಂತೂ ಈ ಮುದ್ದೆ ಸಾಂಬಾರು ಕಾಂಬಿನೇಷನ್ ಅಂದರೆ ತುಂಬಾ ಇಷ್ಟ. ಸೊ ಇದಾಗಿತ್ತು ಇವತ್ತಿನ ಈವ್ನಿಂಗ್ ವ್ಲಾಗ್. ನಿಮಗೆ ನನ್ನ ವಿಡಿಯೋ, ನನ್ನ ರೆಸಿಪೀಸ್ ಇಷ್ಟ ಆಗಿದ್ದಲ್ಲಿ ನನ್ನ ವಿಡಿಯೋಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ಮಾಡೋ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆ್ಯಂಡ್ ಸುಮಾರು ಜನ ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ವಿಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. Okay, see in the next vlog. Bye, thank you.